ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ನಡೆದಂಥ 891ನೇ ಬಸವ ಜಯಂತಿ ಉತ್ಸವ ಸಮಿತಿ ಮಹಿಳಾ ಘಟಕ ಕಲಬುರಗಿ ವತಿಯಿಂದ ನಡೆದಂಥ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ. ಬಸವೇಶ್ವರ ಎಂಬ ವಚನ ಒಂದು ಕವನವನ್ನು ವಾಚಿಸಿದ್ದಕ್ಕಾಗಿ ಪ್ರಶಸ್ತಿ ಪತ್ರ ಮತ್ತು ಕಿರುಕಾಣಿಕೆ ಕೊಟ್ಟು ಗೌರವಿಸಲಾಗಿತ್ತು. ಅದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು. ಇಂದು ನಾನು 19ನೇ ಪುಸ್ತಕ ಪರಿಚಯ ಮಾಡಲು ಹೊರಟಿದ್ದೇನೆ. ನನ್ನ ಗ್ರಂಥಾಲಯದಲ್ಲಿರುವಂಥ ಈ ಪುಸ್ತಕ ಲಿಂಗಪ್ಪ ಮಲ್ಕನ್ ಭಾವಂಗಳದ ಬೆಳಕು ಆಧುನಿಕ ವಚನಗಳು ಎಂಬ ಪುಸ್ತಕ. ಈ ಒಂದು ಪುಸ್ತಕದ ಬೆಲೆ 50 ರೂಪಾಯಿ. ಮುಖಪುಟ ವಿನ್ಯಾಸ ಶ್ರೀಯಜ್ ಕ್ರಿಯೇಷನ್ಸ್, ಹಂಪಿನಗರ, ಬೆಂಗಳೂರು. ಮುದ್ರಕರು ಬೆನಕ್ ಪ್ರಿಂಟರ್ಸ್, ಹಂಪಿನಗರ, ಬೆಂಗಳೂರು. ಗುರು ಸ್ಮರಣೆ ಅಂತ ಮೊದಲ ಪುಟದಲ್ಲೇ ಇದೆ. ಗುರುವನ್ನು ಸ್ಮರಣೆ ಮಾಡುತ್ತಾ ಲೇಖಕರು ಬರೆದಂಥ ಒಂದು ಈ ವಚನವನ್ನು ಓದುತ್ತೇನೆ. ಲಿಂಗೈಕ್ಯ ಪೂಜ್ಯ ಶ್ರೀ ಶಾಂತವೀರ ಮಹಾಸ್ವಾಮಿಗಳು, ಮುಕ್ಕಂ ತಂಗಡಗಿ ಮಠ, ತಾಲೂಕಾ ಶಾಪುರ. ಶರಣು ಶರಣೆಂಬೆ ಶ್ರೀ ಗುರು ಚರಣಕ್ಕ ಭಾವನುಕ್ತಿಯಿಂದ ಸಿಡಿದ ನುಡಿಮುತ್ತಿನ ಬೆಳಕಿನ ತುಂತುರುಕಾರದ ಭಾವಂಗಳದ ಬೆಳಕೆಂಬ ವಚನಕೃತಿ ರಚನೆಗೆ ಒಲುಮೆ ನೀಡಿದ ಗುರುಪಾದಕ್ಕೆ ನಮೋ ನಮೋ. ಅದೇ ರೀತಿ ಈ ಒಂದು ಭಾವಂಗಳದ ಬೆಳಕು ಪುಸ್ತಕವನ್ನು ಅರ್ಪಣೆ ಮಾಡಿದ್ದು ದಿವಂಗತರಾದ ನನ್ನ ಮಾತಾಪಿತೃಗಳಿಗೆ ಹಾಗೂ ಅಕ್ಷರ ವಿದ್ಯೆ ನಿತ್ತು ದಾರಿ ತೋರಿ ಸದಾ ನಮ್ಮ ಏಳ್ಗೆಗೆ ಹಂಬಲಿಸಿದ ಶರಣ ಶ್ರೀ ಲಿಂಗೈಕ್ಯ ಮರಿಯಪ್ಪ ತೆಲ್ಕರ್, ಮುಕ್ಕಂ ಕೊಲ್ಲೂರು, ತಾಲೂಕಾ ಚಿತ್ತಾಪುರವರ ದಿವ್ಯ ಚೇತನಗಳಿಗೆ. ಈ ಒಂದು ಪುಸ್ತಕಕ್ಕೆ ಆಶೀರ್ವಚನ ನೀಡಿದರು ಶ್ರೀ ಶಾಂತವೀರ್ ಗುರು ಮುರುಘಾ ರಾಘವೇಂದ್ರ ಸ್ವಾಮಿಗಳು, ಶ್ರೀ ಖಾಸಾ ಮಠ್, ಗುರ್ಮಿಟ್ಕಲ್, ಜಿಲ್ಲಾ ಯಾದಗಿರಿ. ಶುಭ ಹಾರೈಕೆ ನುಡಿಗಳು ಬರೆದವರು ಪೂಜ್ಯ ಜ್ಞಾನ ಪ್ರಕಾಶ ಸ್ವಾಮಿಗಳು, ಉರ್ಲಿಂಗ ಪೆದ್ದೇಶ್ವರ ಮಠ, ಮೈಸೂರು. ಶುಭ ಆಶೀರ್ವಾದ ಶ್ರೀ ಮ ನಿ ಪ್ರ ನಂಜುಂಡಯ್ಯ ಮಹಾಸ್ವಾಮಿಗಳು, ಶ್ರೀ ಉರ್ಲಿಂಗ ಪೆದ್ದೇಶ್ವರ ಮಹಾಸಂಸ್ಥಾನ ಮಠ, ಕೋಡ್ಲ, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ.
ಹಾರೈಕೆ ಒಂದು ನುಡಿಗಳನ್ನು ಬರೆದವರು ಶ್ರೀ ಪಂಚಾಕ್ಷರಿ ಬ ಪೂಜಾರಿ, ದಂಡಗುಂಡ ದೇವಸ್ಥಾನದ ಪೂಜಾರಿಗಳು, ದಂಡಗುಂಡ ಬಸವನ ದೇವಸ್ಥಾನ ದಂಡಗುಂಡ ಹಾಗೂ ಅಧ್ಯಕ್ಷರು, ವಲಯ ಕನ್ನಡ ಸಾಹಿತ್ಯ ಪರಿಷತ್ ದಿಗ್ಗಾಂವ್ ಘಟಕ, ತಾಲೂಕಾ ಚಿತ್ತಾಪುರ. ಮುನ್ನುಡಿ ಬರೆದವರು ಶಿವಾನಂದ್ ಜಿ ಸ್ಥಾವರಮಠ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಚಿತ್ತಾಪುರ. ಒಂದು ಪುಸ್ತಕ ಬರೆಯಬೇಕೆಂದರೆ ಬರೆಯುವಂಥ ವ್ಯಕ್ತಿಗೆ ಎಷ್ಟು ಉತ್ಸಾಹ ಇರುತ್ತದೆ, ಅದಕ್ಕೆ ದಾನಗೈಯುವಂಥ ಮನಸ್ಸುಗಳು ಕೂಡ ಇದ್ದಾಗ ಪುಸ್ತಕ ಪ್ರಕಟಣೆಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ, ಈ ಪುಸ್ತಕಕ್ಕೆ ದಾಸೋಹಿಗಳಾದಂಥ ಶ್ರೀಮತಿ ಮಾನಂದ ಶ್ರೀ ನಾಗೇಂದ್ರಪ್ಪ ಕಾಶಿ, ಮುಕ್ಕಂ ಮತ್ತಿಮೂಡ್ ಹಾಗೂ ತಾಲೂಕಾ ಚಿತ್ತಾಪುರ ಅವರ ಒಂದು ಚಿತ್ರಪಟ ಇದ್ದು ಮತ್ತು ಪುಸ್ತಕ ದಾಸೋಹಿಗಳ ಕಿರುಪರಿಚಯ ಕೂಡ ಇಲ್ಲಿ ಮಾಡಲಾಗಿದೆ. ಕಿರುಪರಿಚಯಿಸಿದವರು ಶ್ರೀ ಕಾಶಿರಾಯ್ ಎಸ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬಾಲಕರ, ಚಿತ್ತಾಪುರ, ಜಿಲ್ಲಾ ಗುಲ್ಬರ್ಗ. ಇಂಥ ದಾನಿಗಳು ಇರುವುದರಿಂದಲೇ ಅನೇಕ ಪುಸ್ತಕಗಳು ಇನ್ನೂ ಹೊರಗಡೆ ಬರುತ್ತವೆ ಅಂತ ನಾನು ಹೇಳಲು ಬಯಸುತ್ತೇನೆ. ಈ ಒಂದು ಲೇಖಕರ ನಿವೇದನ ನುಡಿ ಇದೆ. ಆ ನಿವೇದನ ನುಡಿಯಲ್ಲಿ ಅವರು ಬರೆದಂಥ ಒಂದು ನಾಲ್ಕು ಸಾಲನ್ನು ಓದುತ್ತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಭಾವದಿಂದಲೇ ಸರ್ವೋಕ್ತಿ, ಭಾವದಿಂದ ಭಕ್ತಿ, ಭಾವದಿಂದಲೇ ಮುಕ್ತಿ, ಭಾವೋಕ್ತಿಯೇ ಬೆಳಕಿನ ಶಕ್ತಿ, ಶ್ರೀ ಗುರು ಶಾಂತವೀರ ಸಾಕ್ಷಾತ್ ನೊಲುಮೆ. ಲೇಖಕರಾದಂಥ ಲಿಂಗಪ್ಪ ರಾ ಮಲ್ಕನ್, ಪ್ರಭಾರಿ ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಚಿತ್ತಾಪುರ್, ಜಿಲ್ಲಾ ಗುಲ್ಬರ್ಗ. ನನಗೆ ಈ ಸರ್ ಅವರು, ನಾನು ಆ ಚಿತ್ತಾಪುರ ತಾಲೂಕದಲ್ಲಿ ಕೆಲಸ ಮಾಡುವಾಗ ನಮ್ಮ ಶಾಲೆಗೆ ಅನೇಕ ಸಲ ಸಂದರ್ಶನ ಕೊಟ್ಟಂಥವರು. ತುಂಬ ಸರಳ ಜೀವಿ, ತುಂಬ ಮೌಲ್ಯಯುತ ಜೀವನವನ್ನು ರೂಢಿಸಿಕೊಂಡವರು. ಇಂಥವರ ಪುಸ್ತಕ ನಾನು ಪರಿಚಯ ಮಾಡಿಕೊಡುವಂಥ ಭಾಗ್ಯ ನನಗೆ ಸಿಕ್ಕಿದ್ದು ನನ್ನ ಭಾಗ್ಯವೇ ಸರಿ. ಭಾವಂಗಳದ ಬೆಳಕು ಅಂತ ಒಂದು ಶೀರ್ಷಿಕೆಯೊಂದಿಗೆ ಅಲ್ಲಿ ಬರುವಂಥ ಕೆಲವೊಂದು ನುಡಿಗಳನ್ನು ಓದುತ್ತೇನೆ. ಅಂದರೆ ವಚನಗಳಿವೆ, ಅವುಗಳ ಶೀರ್ಷಿಕೆ ಹೇಳುತ್ತೇನೆ. ಸವಿಸಾರ, ತ್ರಿವಿಧ ಸಾರ, ಯಾವುದು ಮೂಲ, ಝಳಕ, ಜೀವನ ಮೌಲ್ಯ, ತಿಳಿ ಬಳ್ಳಿರಬೇಕು, ಮನವೇ ಮಹಾದೇವ, ದೇಹವೇ ದೇವಾಲಯ, ನಗು ಮನದಿ, ಫಲ ಯಾವುದು, ನನ್ನದೆನ್ನುವುದಾವುದು, ಒಂದೆಲ್ಲವೂ, ಶಿವನಿಲ್ಲದ ನೆಲೆಯಿಲ್ಲ, ಕುಲ ಯಾವುದಕ್ಕ, ದೇಹನಿಹನೆಲ್ಲಿ, ಯಾಕ ಬಂದಿ ಭವಕ, ಮನಸ್ಸೇ ಮಹಾದೇವ, ಗೌರವ, ಜನಕ್ಕೆ ಸಾಸಿರ ರೂಪ, ಭಕ್ತಿಭಾವ, ರೂಪಿಲ್ಲದ ರೂವಾರಿ, ಸಾಗರಕ್ಕಿಳಿಸಿದಂತೆ, ಮರುವಿನ ಕಂತೆ, ಭಾವವೇ ಭಕ್ತಿ, ನಾ ಅಳಿ, ಹರನ ಅರಳಿಸುವುದೇಕೆ, ತನ್ನದಲ್ಲ ಕಾಯ, ಬ್ರಹ್ಮ ವಿಷ್ಣು ರುದ್ರರಲ್ಲ ದೇವರ, ಸಪ್ತಸ್ತೋತ್ರ, ಶರಣ ತತ್ವ, ಅರಿತು ನಡೆ, ಗುರುವಿನ ಮರ್ಮ, ಅರುವಿನ ಕುರುಹು, ಹರಗುರು, ಮಾನವನಾಗು, ಎಲ್ಲ ನೀ, ಗುರುಬೇಕು, ಜೀವಕುಂಟೆ, ಒಂಬತ್ತರ ಮಹಿಮೆ, ಅರಿವೇ ಗುರು, ಗಳಿಸಬೇಕೆಂಥದ್ದು, ಅಣ್ಣನ ಕಂಡೀರ, ಇಷ್ಟಲಿಂಗವ ನೆಚ್ಚು, ಊರಿನ ದಾರಿ, ಕರದಲ್ಲಿ ಕರುಣಿಸಿತು. ಸಾಧನೆ, ಲಿಂಗ ಮಧ್ಯೆ ಜಗತ್ ಸರ್ವಂ, ಲಿಂಗವೇ ಸರ್ವಸ್ವ, ಮನಸ್ಸಿದ್ದಲ್ಲೇ ಮಾರ್ಗ, ಅಂಗದಲ್ಲೇ ನೆಲೆ, ಜಂಗಮ ನಾರು, ಜಗಭರಿತ, ಒಂದೆರಡಾಗಿಸಿದೆ, ಮನದ ಮಹಿಮೆ, ಮೂರರ ಮಂಥನ, ಎಲ್ಲ ನಿನ್ನೋಳ್ ಇನ್ನೆಲ್ಲಿಲ್ಲ, ತನು ಒಂದೂರು, ಯಾವುದು ಸ್ಥಿರ, ಹೆತ್ತಮ್ಮ, ತನು ಮನ ಧನ, ಬಸವನಾಮ ನುಡಿ ಕಡೆತನ, ನಡೆ ನುಡಿ, ಸತ್ಕುಲೋತ್ತಮ, ಹೋಲಿಯೂರು, ತನ್ನ ತಾರಿ, ಸಹಜ, ಲಿಂಗಾಯತರು, ಜಾತಿ ಜಂಜಾಟ, ಆತ್ಮಶುದ್ಧಿ ಇಲ್ಲದನಕ್ಕ, ಮಾನ ಬೇಕು ಮನುಜಗ, ನುಡಿದಂತೆ ನಡೆ, ಮಣ್ಣೆ ಮಾಣಿಕ್ಯ, ಮಸ್ತಕವೇ ಪುಸ್ತಕ, ಸಂಕಲ್ಪ, ಭವದಾಟ, ನಂಬಿಕೆ, ಸುಳ್ಳೇ ಸಂಸಾರ, ಬಟತನ ಹಣಕ್ಕೆ ಗುಣಕ್ಕಲ್ಲ, ಗುರಿ ಸಾಧನೆ, ಹೆತ್ತವರ ನೆನೆ, ಶಿವ ಸಾಯುಜ್ಯ, ಸುಖಿಯಾದೆನಯ್ಯ, ಬಸವ ಮಹಿಮೆ, ದೇವನೊಲಿಮೆ. ಈ ರೀತಿಯಾಗಿ ಸುಮಾರು 84 ವಚನಗಳು ಈ ಪುಸ್ತಕದಲ್ಲಿವೆ. ಶ್ರೀ ಲೇಖಕರಾದಂಥ ಲಿಂಗಪ್ಪ ರಾ. ಮಲ್ಕನವರ ಬೆನ್ನುಡಿಯನ್ನು ನಾಗಯ್ಯ ಸ್ವಾಮಿ ಕಲ್ಲೂರ್ ಆಲೂರವರು, ಅಧ್ಯಕ್ಷರು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್, ಚಿತ್ತಾಪುರ್, ಜಿಲ್ಲಾ ಕಲಬುರಗಿಯವರು ಬರೆದಿರುವಂಥದ್ದನ್ನು ಓದುತ್ತೇನೆ.
ನನ್ನ ವಿದ್ಯಾಗುರುಗಳಾದ ಲಿಂಗಣ್ಣ ಮಲ್ಕನ್ ಅವರು ಸರಳ ಸಜ್ಜನಿಕೆ, ಸಹೃದಯಿ, ಮೃದು ಸ್ವಭಾವದ ಸ್ನೇಹಜೀವಿ ವ್ಯಕ್ತಿಯಾಗಿದ್ದಾರೆ. ಇವರು ಚಿತ್ತಾಪುರ ತಾಲೂಕಿನ ಕೊಲ್ಲೂರು ಗ್ರಾಮದಲ್ಲಿ ಜನಿಸಿ ತಾಲೂಕಿನ ಬಂಕಲಗ, ದಂಡಗುಂಡ, ಅಳ್ಳೊಳ್ಳಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಹಾಗೂ ಚಿತ್ತಾಪುರದಲ್ಲಿ CRC ಸಂಯೋಜಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಸದ್ಯ ಚಿತ್ತಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕಿನಲ್ಲಿ ನಡೆಯುವ ಸಾಹಿತ್ಯಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಸಾಹಿತ್ಯಾಸಕ್ತರ ಮನಕ್ಕೆ ಹತ್ತಿರವಾಗಿದ್ದಾರೆ. ಕವಿತೆ, ಕಿರುನಾಟಕ, ವಚನಗಳು ಬರೆಯುವ ಹವ್ಯಾಸ ಬೆಳೆಸಿಕೊಂಡಿರುವ ಇವರು ಭಾವಂಗಳದ ಬೆಳಕು ಎಂಬ ಆಧುನಿಕ ವಚನಗಳ ಸಂಕಲನವನ್ನು ಸಾಹಿತ್ಯ ಸಾರಸ್ವತ ಲೋಕಕ್ಕೆ ಪರಿಚಯಿಸುತ್ತಿರುವುದು ನನಗೆ ತುಂಬ ಖುಷಿಯಾಗಿದೆ. ಇವರು ಗುರು ಶಾಂತವೀರ ಸಾಕ್ಷಾತ್ ಎಂಬ ಅಂಕಿತದಿಂದ ಆಧುನಿಕ ವಚನಗಳು ಬರೆದು ಸಮಾಜದ ಓರೆ ಕೋರೆಗಳನ್ನು ತಿದ್ದಲು ಪ್ರಯತ್ನಿಸಿದ್ದಾರೆ. ಅವರ ವಚನಗಳಲ್ಲಿ ದೇವರು, ಧರ್ಮ, ಆಚಾರ ವಿಚಾರ, ಅಷ್ಟಾವರಣ, ಸತ್ಯ, ಶುದ್ಧ ಕಾಯಕ, ಗುರುವಿನ ಮಹತ್ವಕ್ಕೆ ಸಂಬಂಧಿಸಿದಂತೆ ಅನೇಕ ವಿಷಯಗಳ ಬಗ್ಗೆ ವಸ್ತುನಿಷ್ಠ ಅಭಿವ್ಯಕ್ತಿಯ ಸ್ಪಷ್ಟತೆ ಅಡಗಿದೆ. ಸಾಧನೆಗೆ ಸದಾ ಶಾಂತನಾಗಿರಬೇಕು. ಕ್ರೋಧವನ್ನು ಅಳಿಸಿ ತಾಮಸ ಗುಣ ಬೆಳೆಸಿಕೊಂಡು ಸತ್ಸಂಗ ಮಾಡಿ ಬಲ್ಲವರ ಒಡನಾಟ ರೂಢಿಸಿಕೊಳ್ಳಬೇಕೆಂಬ ಸಂದೇಶವನ್ನು ವಚನಗಳ ಮೂಲಕ ಇಂದಿನ ಸಮಾಜಕ್ಕೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರಿಂದ ಹೆಚ್ಚಿನ ವೈಚಾರಿಕ ಬರಹಗಳು ಮೂಡಿ ಸಾಹಿತ್ಯ ಲೋಕಕ್ಕೆ ಚಿರಪರಿಚಿತರಾಗುವಂತಾಗಲಿ ಎಂದು ಆಶಿಸುತ್ತೇನೆ. ಈ ಒಂದು ಬೆನ್ನುಡಿ ಬರೆದಂಥ ನಾಗಯ್ಯ ಸ್ವಾಮಿ ಅಲ್ಲೂರವರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇದಕ್ಕಿಂತ ಭಾಗ್ಯ ಮತ್ತೊಂದು ಏನಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ಯಾಕೆಂದರೆ ಗುರುವಿನ ಕೈಯಲ್ಲಿ ವಿದ್ಯಾಭ್ಯಾಸ ಕಲಿತು ಇವತ್ತು ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಯೂ ತಮ್ಮ ಗುರುಗಳ ಬಗ್ಗೆನೇ ಬೆನ್ನುಡಿ ಬರೆದು ಈ ಪುಸ್ತಕ ಹೊರಹೊಮ್ಮಲು ಪ್ರೋತ್ಸಾಹ ನೀಡಿದಂಥ ಇಂಥ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಾಗ ಆ ಗುರುವಿಗೆ ಸಿಗುವಂಥ ಸಂತೋಷ ಮತ್ತೊಂದಿಲ್ಲ ಅಂತ ನಾನು ಹೇಳಲು ಬಯಸುತ್ತೇನೆ. ಅನಂತರ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ತಾಲೂಕು ಘಟಕ ಚಿತ್ತಾಪುರ ಜಿಲ್ಲಾ ಕಲಬುರಗಿಯವರು ಕೂಡ ಇದಕ್ಕೆ ಈ ಒಂದು ಪುಸ್ತಕ ಹೊರಬರಲು ತುಂಬ ಸಹಕಾರ ನೀಡಿದ್ದಾರಂತ ನನಗೆ ಅನಿಸುತ್ತದೆ. ಇವಾಗ ಸರ್ ಅವರು ನಿವೃತ್ತಿಯಾಗಿ ಸುಖ ಜೀವನ ನಡೆಸುತ್ತಿದ್ದಾರೆ. ಆದರೂ ಕೂಡ ನಾವು ಅಲ್ಲಿ ಅಲ್ಲಿ ಸಾಹಿತ್ಯ ಸಮಾರಂಭದಲ್ಲಿ ಭೇಟಿ ಆಗುತ್ತೇವೆ. ಅವರನ್ನು ನೋಡಿದಾಗ ನಮಗೆ ತುಂಬ ಸಂತೋಷ ಆಗುತ್ತದೆ. ಏಕೆಂದರೆ ತುಂಬ ಸರಳ ವ್ಯಕ್ತಿ, ನಿಷ್ಕಲ್ಮಶವಾದ ಮನಸ್ಸುಳ್ಳ, ಪರಿಶುದ್ಧ ವಿಚಾರವುಳ್ಳ ಒಬ್ಬ ವ್ಯಕ್ತಿ ಅವರು ಅಂತ ನಾನು ಹೇಳಲು ಬಯಸುತ್ತೇನೆ. ಅವರು ಬರೆದಂಥ ಕೆಲವೊಂದು ವಚನಗಳನ್ನು ಮಾತ್ರ ನಾನು ಓದುತ್ತೇನೆ. ಅದರಲ್ಲಿ ಮೊದಲನೆಯದು ಗೌರವ.
ಭಾವವೇ ಭಕ್ತಿಗೆ ಮೂಲವು, ಭಕ್ತಿಯಲ್ಲಡಗಿದೆ ನಿಜ ಶಕ್ತಿಯು, ಶಕ್ತಿಯಿಂದಲೇ ಆದ ಗೆಲುವು, ಗೆಲುವಿನಿಂದ ಕಾಣು ಚೈತನ್ಯವು, ಚೈತನ್ಯದಿಂದಲೇ ಸದಾನಂದವು, ಆನಂದವೇ ಅಪಾರ ಸರ್ವಸ್ವವು, ಸರ್ವಸ್ವವೇ ಸಾಧನೆಗೆ ನಾಂದಿಯು, ಸಾಧನೆಯಿಂದಲೇ ಗೊತ್ತು ಗುರಿಯು, ಗುರಿಯಿಂದಲೇ ಗೌರವ ಎಂದ ಶ್ರೀ ಗುರು ಶಾಂತವೀರ ಸಾಕ್ಷಾತ್. ಈ ಒಂದು ವಚನ ನನಗೆ ತುಂಬ ಹಿಡಿಸಿತ್ತು. ಏಕೆಂದರೆ ಗೌರವ ಬರಬೇಕಾದ್ರೆ ನಾವು ಸಾಧನೆ ಮಾಡಬೇಕು ಅನ್ನೋದು ಈ ಒಂದು ವಚನದಲ್ಲಿದೆ. ಅದೇ ರೀತಿ ಮತ್ತೊಂದು ವಚನ, ಸಾಧನೆ. ಸಾಧನೆಗೆ ಸದಾ ಶಾಂತನಾಗಿರಬೇಕು, ಕ್ರೋಧವಳಿದು ತಾಮಸ ಗುಣ ಕಳೆಯಬೇಕು, ಸತ್ಸಂಗವ ಮಾಡಿ ಬಲ್ಲವರ ಒಡನಾಟ ತಿಳಿಯಬೇಕು, ಅಚಲ ಮನಸ್ಸಿನಿಂದ ಇಟ್ಟ ಗುರಿ ಸಾಧಿಸಬೇಕು, ಗುರಿ ಸಾಧಿಸಲು ಗುರು ಬೇಕೆಂದ ಶ್ರೀ ಗುರು ಶಾಂತವೀರ ಸಾಕ್ಷಾತ್. ನಿಜವಾಗಲೂ ಅಂದು ಅವರು ಬರೆದಂಥ ಈ ಒಂದು ವಚನ ಇಂದಿನ ಯುವಜನತೆಗೆ ತುಂಬ ಪ್ರಾಮುಖ್ಯತೆ ಅನಿಸುತ್ತದೆ. ಏಕೆಂದರೆ ಸಾಧನೆ ಸುಮ್ಮನೆ ಬರುವಂಥದ್ದಲ್ಲ. ಸಾಧನೆ ಮಾಡಬೇಕಾದ್ರೆ ಶಾಂತನಾಗಿರಬೇಕು, ಕ್ರೋಧ ತಾಮಸ ಗುಣ ಕಳೆಯಬೇಕು ಅಂತ ತುಂಬ ಚೆನ್ನಾಗಿ ಒಂದು ವಚನ ಬಹಳ ಇಷ್ಟವಾಯಿತು ನನಗೆ. ಅದೇ ರೀತಿ ತನ್ನ ತಾ ಅರಿ, ನಾಯಿಯನ್ನು ಅಪ್ಪಿ ಹಂದಿಯನ್ನು ಪೂಜಿಸರು ಹೊಲಸನೆತ್ತಿ ಹಸವೆನೆನಿಸಿದಂತಾಗೆ ಹೊಲೆಯನೆಂದು ನಿಂದಿಸಿ ದೂರ ಸರಿಸಿದರಯ್ಯ ಬಲ್ಲರಿವರೇನು ಮಹಾ, ತಮ್ಮೊಳಗಿನ ಮಹಾಘನವನರಿಯದವರು ನಿಮ್ಮಿಂದ ದೂರ ಕಾಣ ಶ್ರೀ ಗುರುಶಾಂತವೀರ ಸಾಕ್ಷಾತ್. ಹೌದು, ಮೊದಲು ತನ್ನನ್ನು ತಾನು ಅರಿತುಕೊಳ್ಳಬೇಕು. ಇದು ಕೂಡ ನನಗೆ ತುಂಬ ಇಷ್ಟವಾಯಿತು. ನಾವು ಬೇರೆಯವ್ರ ಬಗ್ಗೆ ಮಾತನಾಡೋದಕ್ಕಿಂತ ಮೊದಲು ನಮ್ಮನ್ನು ನಾವು ತಿಳಿದುಕೊಂಡು ನಡೆಯಬೇಕು ಅಂತ ಈ ವಚನದಲ್ಲಿ ಇದೆ. ಅದೇ ರೀತಿ ಪುಸ್ತಕವೇ ಮಸ್ತಕವೇ ಪುಸ್ತಕ, ಮಸ್ತಕದಿಂದಾದ ಪುಸ್ತಕ, ಪುಸ್ತಕದಿಂದಲ್ಲ ಮಸ್ತಕ, ಮಸ್ತಕದಿಂದಲೇ ಬೆಲೆ ಪುಸ್ತಕಕ್ಕ, ಪುಸ್ತಕ ಓದಿ ತಿಳಿ ಮಸ್ತಕವ, ಮಸ್ತಕದಿಂದಾದ ಸರ್ವಸ್ವವ, ಪುಸ್ತಕದಿಂದಲ್ಲ ಯಾವುದು, ಮಸ್ತಕವೇ ಮಾಣಿಕ್ಯ ಮಾನವಗ, ಮಸ್ತಕವನ್ನು ಅರಿತು ನಡೆದರೆ ಸಿಕ್ಕಿತ್ತು ಶಿವಪಥ ಶ್ರೀ ಗುರು ಶಾಂತವೀರ ಸಾಕ್ಷಾತ್. ನಮ್ಮ ಗುರುಗಳು ಹೇಳಿದಂತೆ ನಿಜವಾಗಲೂ ಇವತ್ತು ನಾವು ಜಾಣರ ಅನಿಸಿಕೊಳ್ಬೇಕಾದರೆ ನಮ್ಮ ಮಸ್ತಕದಲ್ಲಿ ಒಳ್ಳೊಳ್ಳೆ ವಿಚಾರಗಳು ಇರಬೇಕು. ನನ್ನ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮವೂ ಕೂಡ ಅದೇ, ನಾವು ಪುಸ್ತಕವನ್ನು ಓದಿ ಜಾಣರಾಗಬೇಕು ಮತ್ತು ಅದರಂತೆ ನಾವು ನಡ್ಕೋಬೇಕು. ಅದಕ್ಕಾಗಿ ಈ ಒಂದು ಕವನವು ಕೂಡ ನನಗೆ ತುಂಬ ಇಷ್ಟವಾಯಿತು. ಕೊನೆಯದಾಗಿ ಹೆತ್ತವರ ನೆನೆ. ಶಿಲೆಯ ಪೂಜಿಪರಯ್ಯ ದೀಪ ಧೂಪ ರಾತಿಗಳ ನೆತ್ತಿ ಕ್ಷೀರಾಭಿಷೇಕಗಳ ಮಾಡಿ ನೂರು ಹರಕೆಗಳ ಬೇಡಿ ಪೊರೆ ಯಮಗೆ ಎನ್ನುವರು ನೀಡು ವರವ ಎಂದೆಂಬುವರು ನಲುಗಿ ನರಳುತ್ತೀಹ ಹೆತ್ತವರ ನೆನೆಹಿಲ್ಲ ನೆದರಿಲ್ಲ ಶಿವ ಒಲಿಯುವನೆಂತೆಂದ ಶ್ರೀ ಗುರು ಶಾಂತವೀರ ಸಾಕ್ಷಾತ್. ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ, ಇದು ಓದಿ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಇದರ ಒಂದು ಅರ್ಥ ಆಗುತ್ತದೆ. ಹೆತ್ತವರ ನೆನೆಯದೆ ಎಷ್ಟು ದೇವರನ್ನು ಪೂಜಿಸಿದರೂ ಏನು ಅರ್ಥ? ಅದಕ್ಕಾಗಿ ಜನ್ಮ ಕೊಟ್ಟ ತಂದೆ ತಾಯಿಯವರನ್ನು ನಾವು ಪೂಜಿಸಬೇಕು ಅಂತ ಈ ಒಂದು ಕವನದಲ್ಲಿ, ವಚನದಲ್ಲಿ ತುಂಬ ಚೆನ್ನಾಗಿ ಬರೆದಂಥ ಸರ್ ಅವರಿಗೆ ನಾನು ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಒಂದು ಭಾವಂಗಳದ ಬೆಳಕು ಪುಸ್ತಕ ಪರಿಚಯ ಮಾಡಿಕೊಡಲು ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಇವರೇ ನನಗೆ ಗುರುಗಳು, ಮಾರ್ಗದರ್ಶಕರು. ನನ್ನ ಒಂದು ತಾಲೂಕಿನಲ್ಲಿ ನಾನು ಅವರ ನೇತೃತ್ವದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ ಅಂತ ನನ್ನ ಹಿಂದಿನ ದಿನಗಳು ನೆನಪು ಮಾಡಿಕೊಂಡು ಇವತ್ತಿಗೆ ಈ ಪುಸ್ತಕ ಪರಿಚಯವನ್ನು ಮುಗಿಸ್ತೇನೆ. ಮುಂದಿನ ಪುಸ್ತಕ ಪರಿಚಯದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.